ಅವರೆಲ್ಲ ತಮ್ಮ ನಿತ್ಯದ ಜಂಜಾಟಗಳನ್ನ ಬಿಟ್ಟು MakarSankranti ಹಬ್ಬದ ಸಡಗರದಲ್ಲಿ ಭಾಗಿಯಾಗಿದ್ರು. ದೇಶಿ ಉಡುಗೆ ತೊಡುಗೆಗಳನ್ನ ತೊಟ್ಟು ಎಂಜಾಯ್ ಮಾಡಿದ್ರು. ಹಳೆಯ ಸಂಪ್ರದಾಯವನ್ನ ಮೆಲುಕು ಹಾಕುವ ಮೂಲಕ ಇಂದಿನ ಯುವ ಪೀಳಿಗೆಗೆ ಹಬ್ಬದ ವಿಶೇಷತೆಯನ್ನ ತೋರಿಸಿಕೊಟ್ರು. ಅಷ್ಟಕ್ಕೂ ಈ ಕಲರ್ಫುಲ್ ಸಂಕ್ರಾಂತಿ ಹಬ್ಬದ ಸಂಭ್ರಮ ನಡೆದಿತ್ತು ಮುದ್ರಣ ಕಾಶಿ Gadag ಜಿಲ್ಲೆಯಲ್ಲಿ. ಹೌದು, ಎತ್ತಿನ ಬಂಡಿ ಏರಿ ಬರ್ತಾ ಇರುವ ಜನ, ಇನ್ನೊಂದೆಡೆ ನಶಿಸಿ ಹೋಗ್ತಾ ಇರುವ ಗ್ರಾಮೀಣ ಕ್ರೀಡೆಗಳನ್ನ ಆಡ್ತಾ ಇರುವ ಮಕ್ಕಳು. ಒಟ್ಟಿನಲ್ಲಿ ಹಬ್ಬದ ನೆಪದಲ್ಲಿ ಒಂದೆಡೆ ಸೇರಿದ್ದ ಅವರಿಗೆಲ್ಲ ಜಾನಪದ ಕಲೆಗಳ ರಸದೌತಣ ಸಿಕ್ಕಿದ್ದು ಮಾತ್ರ ಸುಳ್ಳಲ್ಲ. Gadag ನಗರದ ಹೊರವಲಯದಲ್ಲಿ ಕರ್ನಾಟಕ ರಾಜ್ಯ ಬಣಜಿಗರ ಸಮಾಜ ಹಾಗೂ ಬಸವ ಭವನ ಕಟ್ಟಡ ಸಮಿತಿ ಆಯೋಜಿಸಿದ್ದ ಈ ಕಾರ್ಯಕ್ರಮ ಹಲವು ವಿಶೇಷತೆಗಳಿಗೆ ಕಾರಣವಾಗಿತ್ತು. Gadag ಬೆಟಗೇರಿ ಅವಳಿ ನಗರದ ಮಹಿಳೆಯರು, ಮಕ್ಕಳು, ಯುವಕರು, ಹಿರಿಯರು ನಿತ್ಯದ ಜಂಜಾಟಗಳನ್ನ ಬಿಟ್ಟು MakarSankranti ಹಬ್ಬದಲ್ಲಿ ಭಾಗಿಯಾಗುವ ಮೂಲಕ ಹಳೆಯ ನೆನಪುಗಳನ್ನ ಮೆಲುಕು ಹಾಕಿದ್ರು.
ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ವಿಶೇಷವಾಗಿ ಸಂಕ್ರಾಂತಿ ಹಬ್ಬ ಹಳ್ಳಿಗಳಲ್ಲಿ ಬಹಳ ಸಂಭ್ರಮ ಆಚರಿಸಿರ್ತಾರೆ, ಆದರೆ ಸಿಟಿಯಲ್ಲಿ ಬಹಳ ಕಡಿಮೆ ಆಗಿದೆ. ಈಗಿನ ಮಕ್ಕಳಲ್ಲಿ ಹಬ್ಬಗಳ ಅನುಭವನೇ ಇರುವುದಿಲ್ಲ. ಇಲ್ಲಿ ಈ ಥರ ಸಂಭ್ರಮ ಮಾಡ್ತಿದ್ದಾನೆ, ಬಹಳ ಖುಷಿ. ನಾವು ಎಲ್ಲ ಮಕ್ಕಳನ್ನು ಕರೆದುಕೊಂಡು ಇಲ್ಲಿ ಹಳ್ಳಿ ಹಳ್ಳಿ ವಾತಾವರಣ ಬಗ್ಗೆ ಆಗಲಿ, ಊಟದ ಬಗ್ಗೆ ಆಗಲಿ ಎಲ್ಲ ಅನುಭವವಾಗಿದೆ. ಉಡುಗೆ ತೊಳೆ ಹಳ್ಳಿ ಹಳ್ಳಿ ಸೀರೆಗಳಾಗಲಿ, ಆಭರಣಗಳಾಗಲಿ, ಈ ಮತ್ತು ಗಂಡು ಮಕ್ಕಳಲ್ಲಿ ದೋತ್ರ, ಟೊಪಿಗೆ, ಈ ಥರ ನಮ್ಮ ಶೆಟ್ರ ಮಂದಿ ಪದ್ಧತಿ ಇದೆ. ಎಲ್ಲ ಈ ಹಬ್ಬದಲ್ಲಿ ನಾವು ಕಣ್ತುಂಬ ನೋಡಿಕೊಂಡು ಸಂತೋಷ ಪಡುತ್ತೀವಿ.
ಎಲ್ಲ ಮಕ್ಕಳು ಈಗ ಹೊರಗೆ ಹೋಗ್ತಿರಂಗಿಲ್ಲ.
ಆ ಈಗ ಹೆಚ್ಚಾಗಿ ವಿಶೇಷವಾಗಿ ಮಕ್ಕಳು ಎಲ್ಲಿ ಬರುವುದಿಲ್ಲ. ಈಗ ಈಗ ಸಂಡೇ ಸ್ಪೆಷಲ್ ಆಗಿರೋದ್ರಿಂದ ಎಲ್ಲ ಮಕ್ಕಳು ಕರ್ಕೊಂಬಂದು ಅವ್ರಿಗೂ ಕೂಡ ಇಲ್ಲ ನಮ್ದು ಹಬ್ಬದ ಬ ಪದ್ಧತಿ ಎಲ್ಲ ನಿಯಮಗೊಳ್ತಾರೆ. ಭಾಳ ಸಂತೋಷವಾಗುತ್ತದೆ ಸರ್.
ಈ ಒಂದು ಕಾರ್ಯಕ್ರಮದಲ್ಲಿ ದೇಸಿ ಕ್ರೀಡೆಗಳನ್ನು ಆಡಿಸಲಾಗ್ತಾ ಇದೆ. ಅದೇ ರೀತಿ ಚಕಡೆ ಸವಾರಿಯನ್ನು ಮಾಡಿದ್ವಿ. ಅದೇ ರೀತಿಯಾಗಿ ನಮ್ಮ ಉತ್ತರ ಕರ್ನಾಟಕ ಶೈಲಿಯಲ್ಲಿ ದೇಸಿ ಥರ ಅಡುಗೆಯನ್ನು ಮಾಡಿಸಲಾಗ್ತಾ ಇದೆ. ಅದೇ ರೀತಿಯಾಗಿ ಮಕ್ಕಳಿಗೆ ಮೊಬೈಲನ್ನು ಬಿಟ್ಟು ದೇಸಿ ಕ್ರೀಡೆಗಳನ್ನು ಆಡಿ ಅದರ ಅದರಲ್ಲಿ ಒಲವು ತೋರಿಸಲಿಕ್ಕೆ ಇದೊಂದು ವೇದಿಕೆಯಾಗಿದೆ. ಸೊ ಇದೊಂದು ಎಲ್ಲ ಕುಟುಂಬ ಸೇರಿ ಹೆಚ್ಚಿನ ಸಂತೋಷವನ್ನು ಪಡ್ತಾ ಇದ್ದೀವಿ. ತುಂಬ ಸಂತೋಷ ಆಗ್ತಿದೆ ಸರ್. ಯಾಕಂದರೆ ಫ್ಯಾಮ್ಲಿ ಎಲ್ಲ ಒಂದೇ ಸ ಒಂದೇ ಕುಟುಂಬ, ಒಂದು ಕುಟುಂಬ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವ್ರವರೆಗೂ ಸಿಕ್ಕಾಪಟ್ಟೆ ಸಂತೋಷನ ಪಡ್ತಾ ಇದ್ದೀವಿ. ತುಂಬ ಸಂತೋಷ ಆಗ್ತಾ ಇದೆ. ಮಕ್ಕಳು ಮೊಬೈಲನ್ನು ಬಿಟ್ಟು ಇಂಥ ಚಿನ್ನಿದಾಂಡು ಅಥವಾ ಇಂಥ ದೇಶಿ ಕ್ರೀಡೆಗಳ ಬಗೆಗೆ ಗಮನ ಕೊಡೋದ್ರಿಂದ, ಅದೇ ರೀತಿ ಕುಟುಂಬ ಎಲ್ಲ ಸೇರಿರ್ತೈತಲ್ಲ, ಅಜ್ಜ ಅಜ್ಜಿ ತಂಗ್ ಅಕ್ಕ ತಮ್ಮ ಬೇರೆ ಬೇರೆ ಕುಟುಂಬದವರು ಸೇರ್ಕೊಳ್ಳೋದ್ರಿಂದ ಅವ್ರಿಗೊಂದು ಬಾಂಧವ್ಯ ಬೆಳೆಯುತ್ತೆ. ಸೊ ಅದು ಬಾಂಧವ್ಯ ಬೆಳೆಸಲಿಕ್ಕೆ ಇದು ವೇದಿಕೆ ತುಂಬ ಅನುಕೂಲ ಆಗಿದೆ ಅಂತ ಹೇಳ್ತೇನೆ.
ಇನ್ನು ನಾಡಿನಾದ್ಯಂತ MakarSankranti ಹಬ್ಬವನ್ನ ಅದ್ದೂರಿಯಾಗಿ ಆಚರಣೆ ಮಾಡಲಾಗ್ತಿದೆ. ಈ ವೇಳೆ ಸೂರ್ಯ ಧನುರಾಶಿಯಿಂದ ಮಕರ ರಾಶಿಯತ್ತ ಸಾಕ್ತಾನೆ. ಹೀಗಾಗಿ ಈ ಸುಗ್ಗಿ ಹಬ್ಬದ ಸಂಭ್ರಮದಲ್ಲಿ ಆಯಾ ಪ್ರದೇಶಗಳಿಗೆ ಅನುಗುಣವಾಗಿ ವಿವಿಧ ಆಚರಣೆಗಳನ್ನ ಮಾಡಲಾಗ್ತಿದೆ. Gadag ಜನತೆ ಕೂಡ ಬಹಳ ಅರ್ಥಪೂರ್ಣವಾಗಿ ಹಬ್ಬವನ್ನ ಆಚರಣೆ ಮಾಡಿದ್ದಾರೆ. ಹಬ್ಬದ ಸಂಭ್ರಮದ ಜೊತೆಗೆ ಜಾನಪದ ಕಲೆಗಳು ಕೂಡ ಜನತೆಗೆ ಮತ್ತಷ್ಟು ಆಕರ್ಷಿಸಿದ್ವು. ಕಲೆಯ ಆರಾಧನೆಯ ಜೊತೆಗೆ ಸಂಕ್ರಾಂತಿ ಹಬ್ಬದ ಊಟ ಕೂಡ ಜೋರಾಗೇ ಇತ್ತು. ಉತ್ತರ ಕರ್ನಾಟಕದ ವಿಶೇಷವಾದ ಜೋಳದ ರೊಟ್ಟಿ, ಸಜ್ಜೆ ರೊಟ್ಟಿ ಊಟ ಸೇರಿದಂತೆ ವಿವಿಧ ಬಗೆಯ ತಿಂಡಿ ತಿನಿಸುಗಳು ಜನರ ಖುಷಿಯನ್ನ ದುಪ್ಪಟ್ಟು ಮಾಡಿದ್ದು ಮಾತ್ರ ಸುಳ್ಳಲ್ಲ.